ಹಳೆಯದನ್ನು ನೆನೆದು ಕೊರಗುವುದಕ್ಕಿಂತ ಭವಿಷ್ಯದಲ್ಲಿ ನಾನು ರಾಜನಂತೆ ಬದುಕುವೆನು, ರಾಜನಂತೆ ವಿಜೃಂಭಿಸುವೆನು ಎಂದು ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಮುಂದಿನ ಕಾರ್ಯಕ್ರಮವನ್ನು ನೀವು ಕೈಗೊಳ್ಳಿ. ನಿಮ್ಮ ಕರ್ಮದ ಮೇಲೆ ನಿಮಗೆ ನಂಬಿಕೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಜೂನ್ ತಿಂಗಳ 16ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ಮಕರ ರಾಶಿಯ ಭವಿಷ್ಯ ಹೇಗಿದೆ, ಏನೆಲ್ಲ ಮುಂದೆ ಈ ಬರುವಂಥ 16ರಿಂದ 30ನೇ ತಾರೀಕೊಳಗಡೆ ನೀವು ಮಾಡಬಹುದು, ಅಥವಾ ಎಂತಹ ಶುಭ ಫಲಗಳಿದೆ ಅಥವಾ ಎಂತಹ ಅಶುಭ ಫಲಗಳಿದೆ ಅಂದ್ಕೊಂಡು ಒಂದೊಂದಾಗಿ ಹೇಳ್ತೇನೆ. ಮೊದಲನೆಯದಾಗಿ ಬರುವಂಥದ್ದು ಆರೋಗ್ಯ ಸಮಸ್ಯೆ. ಈ ಮಕರ ರಾಶಿಯವರಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಡ್ತಿರುವಂಥದ್ದು ಏನಂತಂದರೆ, ಒಂದು ಸೊಂಟ ನೋವು ಕಾಡ್ತಾ ಇರುವಂಥದ್ದು, ಮೊಳಕಾಲು ನೋವು ಕಾಡ್ತಾ ಇರುವಂಥದ್ದು, ಅದು ಸೊಂಟದ ಎಡಬದಿಗೆ ಜಾಸ್ತಿ ನೋವು ಕಾಣಿಸ್ತದೆ. ಮತ್ತು ಕೆಲವೊಬ್ಬರಿಗೆ ಅತಿಯಾದ ಚಿಂತೆ, ಅತಿಯಾದ ಚಿಂತನೆ ಮಾಡಿ ಮಾಡಿ ಒಂಥರ ಆ್ಯಂಗ್ಸೈಟಿ ಥರ, ಡಿಪ್ರೆಷನ್ ಥರ ಆದವರು ತುಂಬ ಜನ ಇದ್ದಾರೆ. ಆದರೆ ಈ ಬರುವಂಥ 16ರಿಂದ 30ರಲ್ಲಿ ಇದೆಲ್ಲ ಸ್ವಲ್ಪ ದೂರ ಆಗುವಂಥದ್ದಾಗ್ತದೆ ನಿಮಗೆ. ಮತ್ತು ಸ್ವಲ್ಪ ಚಿಂತೆನ ನೀವು ಕಡಿಮೆ ಮಾಡ್ಕೋಬೇಕು. ನೀವು ಚಿಂತೆ ಕಡಿಮೆ ಮಾಡಿದರೆ ಎಂತಹ ಒಂದು ರೋಗ ಇದ್ದರೂ ಕೂಡ ಅದು ನಿಮ್ಮಿಂದ ದೂರ ಓಡೋಗ್ತದೆ. ಪ್ರತಿಯೊಂದು ರೋಗಕ್ಕೂ ಕಾರಣವೇ ಚಿಂತೆಯಾಗಿರ್ತದೆ, ಟೆನ್ಷನ್ ಆಗಿರ್ತದೆ. ಆ ಟೆನ್ಷನ್ ಶುರು ಆದ ಕೂಡಲೇ ಡಿಪ್ರೆಷನ್ನು ಆಗುತ್ತೆ, ಆ್ಯಂಗ್ಸೈಟಿ ಅಂತಹ ಕಾಯಿಲೆಗಳು ಬರ್ಬೋದು. ಆದ್ದರಿಂದ ಈ ಚಿಂತೆ ಹೇಳುವಂಥದ್ದು ಬಿಟ್ಟು ಬಿಡಿ, ಆರೋಗ್ಯ ಉತ್ತಮವಾಗಿರ್ತದೆ. ನಿಮ್ಮ ಕೆಲಸದಲ್ಲಿ ತುಂಬ ಬ್ಯುಸಿಯಾಗುವಂಥದ್ದು. ಯಾರೆಲ್ಲ ಮಕರ ರಾಶಿಯವರು ನನಗೆ ಕೆಲಸ ಇಲ್ಲ, ಎಲ್ಲ ಕೆಲಸಕ್ಕೆ ಹೋದರೂ ಕೂಡ ಏನೋ ಒಂದು ಕಾರಣ ಹೇಳಿಬಿಟ್ಟು ನನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ, ಅಥವಾ ಸರಿಯಾದ ಒಂದು ಸಂಬಳ ಕೊಡ್ತಾ ಇಲ್ಲ, ನನಗಿರುವಂಥ ನೂರಾರು ಟೆನ್ಷನ್ಗಳಲ್ಲಿ ಇದು ಒಂದು ಕೆಲಸ ಇಲ್ಲದೆ ಏನು ಮಾಡಬೇಕು ದಿಕ್ಕೇ ತೋರ್ತಿಲ್ಲ ಅಂತ ಹೇಳುವಂಥವರಿಗೆ ಅತಿಯಾದ ಒಂದು ಕೆಲಸದ ಒತ್ತಡ ಇರುವಂಥದ್ದು, ಕೆಲಸದಲ್ಲಿ ಅತಿಯಾದ ಒಂದು ಬ್ಯುಸಿ ಶೆಡ್ಯೂಲ್ ಇರುವಂಥದ್ದು ಖಂಡಿತವಾಗಲೂ ಈ 16ನೇ ತಾರೀಕಿನಿಂದ ಶುರುವಾಗುವಂಥದ್ದು. ಅನಿರೀಕ್ಷಿತ ಧನಲಾಭ, ಧನಸ್ಥಾನದಲ್ಲಿ ರಾಹುಗ್ರಹ ಇರೋದ್ರಿಂದ ನಿಮಗೆ ನೀವು ಅಂದ್ಕೊಂಡೇ ಇರೋದಿಲ್ಲ, ಸಡನ್ನಾಗಿ ಯಾವುದೋ ಒಂದು ಸೋರ್ಸು ಅಥವಾ ಯಾವುದೋ ಒಂದು ವ್ಯಕ್ತಿಯಿಂದ ನಿಮ್ಗೆ ಬರಬೇಕಾಗಿರುವಂಥ ಅಮೌಂಟು ನೀವು ಅದನ್ನು ನಿರೀಕ್ಷೆ ಮಾಡದೇ ಇದ್ದಾಗಲೂ ಅದು ಬಂದುಬಿಡುತ್ತೆ. ಅದು ಇನ್ನೊಂದೇನು ಕೇಳಿದ್ರೆ ನಿಮಗೆ ಈ ಮಕರ ರಾಶಿಯವರು ಮೊದಲೇ ಉದಾರಿಗಳು, ಕೈಗೆ 10 ರೂಪಾಯಿ ಬಂದರೆ 20 ರೂಪಾಯಿ ಖರ್ಚು ಮಾಡುವಂಥ ಜನ ಅಲ್ವಾ? ಹಾಗಾಗಿ ಈ ಸಡನ್ನಾಗಿ ಏನು ನಿಮ್ಗೆ ಅಮೌಂಟ್ ಬರುತ್ತೆ, ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸದ ಮಟ್ಟ ಜಾಸ್ತಿ ಆಗ್ತದೆ. ಹಾಗಾಗಿ ಆ ದುಡ್ಡು ಕೂಡ ಅಷ್ಟೇ ಬೇಗ ಖಾಲಿಯಾಗುವಂಥದ್ದು. ಹಾಗಾಗಿ ನಿಮ್ಮ ಜಾಣತನ, ಜಾಣ್ಮೆಯನ್ನು ಉಪಯೋಗ ಮಾಡಿಕೊಂಡು ಸ್ವಲ್ಪ ಸೇವಿಂಗ್ಸ್ ಕಡೆ ಗಮನ ಕೊಡಿ. ಮುಂದಿನ ಭವಿಷ್ಯ ಬಲ್ಲವರು ಯಾರೂ ಇಲ್ಲ. ನಾಳೆ ದಿನ ಯಾವುದಕ್ಕಾದರೂ ಒಂದು ಎಮರ್ಜೆನ್ಸಿ ಬಂದೇ ಬರುತ್ತೆ. ಒಂದು ಮೆಡಿಕಲ್ ಎಮರ್ಜೆನ್ಸಿ ಬರ್ಬೋದು, ಅಥವಾ ಸಡನ್ನಾಗಿ ಎಲ್ಲಾದರೂ ಒಂದು ಬೇರೆ ಊರಿಗೆ ಹೋಗುವಂಥದ್ದು ಇರ್ತದೆ, ಅದಕ್ಕೆಲ್ಲ ಅಮೌಂಟ್ಗಳು ಬೇಕಾಗುವಂಥದ್ದು ಇರ್ತದೆ. ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದು ಯಾವ್ಯಾವ ಎಂತೆಂಥ ಫೀಸ್ ಬರುತ್ತೆ ಅಂದ್ಕೊಂಡ್ಬಿಟ್ಟು ಪಾಲಕರು ಪೋಷಕರಾದವ್ರಿಗೆ ನಿಮಗೆ ಗೊತ್ತಿರೋದಿಲ್ಲ. ಅಂಥ ಸಮಯ ಸಂದರ್ಭದಲ್ಲಿ ಇಂತಹ ಧನಲಾಭ ಆದಾಗ ಉಳಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಅನಿರೀಕ್ಷಿತ ಧನಲಾಭ ಅಂತೂ ಖಂಡಿತವಾಗ್ಲೂ ಮಕರ ರಾಶಿಯವರಿಗೆ ಆಗುವಂಥದ್ದು. ನಿಂತು ಹೋದ ಕೆಲಸಕ್ಕೆ ಮರುಜೀವ.
ತುಂಬ ಜನರು ಏನೇನೆಲ್ಲ ಒಂದು ಪ್ಲ್ಯಾನು, ಏನೇನೆಲ್ಲ ಒಂದು ಕನಸು, ಏನೇನೆಲ್ಲ ಒಂದು ಆಸೆ ಇಟ್ಕೊಂಡ್ಬಿಟ್ಟು ತುಂಬ ದೊಡ್ಡ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ ಕೆಲವೊಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರಿ. ಕಾರಣಾಂತರದಿಂದ ಯಾವುದೋ ಒಂದು ಶನಿಯ ಈ ಸಾಡೆ ಸಾತಿ ಪ್ರಭಾವದಿಂದ ಎಲ್ಲ ನಿಂತೋಗಿತ್ತು ನಿಮಗೆ ಅಲ್ವಾ? ನಿಂತೋಗಿತ್ತು. ಏನು ನಾಳೆ ಶುರು ಮಾಡಬೇಕು ಅಂತಂದಾಗ ಇವತ್ತು ರಾತ್ರಿಗೆ ಏನಾದರೂ ಒಂದು ಅಪಶಕುನ ಆಗುವಂಥದ್ದು, ಅಥವಾ ಯಾರೋ ಒಬ್ಬರು ಕೈ ಕೊಡುವಂಥದ್ದು, ಇನ್ವೆಸ್ಟ್ ಮಾಡಿದ ದುಡ್ಡು ಹೋಯ್ತು, ಈ ಕಡೆ ಈ ಕಡೆ ಕೆಲಸನೂ ಶುರು ಆಗಲಿಲ್ಲ, ಎಲ್ಲ ಕೈ ಸುಟ್ಕೊಂಡು ಕೂತ್ಕೊಂಡವ್ರು ತುಂಬ ಜನ ಇದ್ರಿ. ಆದರೆ ಈ 16ರ ನಂತರದಲ್ಲಿ ನಿಮಗೆ ಆ ನಿಂತು ಹೋದಂಥ ಕೆಲಸ ಮತ್ತೆ ಪುನರ್ಸ್ಥಾಪನೆ ಆಗುವಂಥದ್ದು, ಮತ್ತೆ ಶುರುವಾಗುವಂಥದ್ದು, ಮತ್ತು ಅದರಿಂದ ಒಂದು ಧನ ಲಾಭ ಕೂಡ ನೀವು ಅಪೇಕ್ಷೆ ಮಾಡಬಹುದು. ಯಾವುದೇ ಒಂದು ಕೆಲಸ ಸ್ಟಾರ್ಟಿಂಗಲ್ಲಿ ಶುರು ಮಾಡಿದ ತಕ್ಷಣ ದುಡ್ಡು ಬರೋದಿಲ್ಲ. ಕೆಲವೊಂದು ಕೆಲಸಗಳು ಅದೇ ಥರ ಇರ್ತದೆ. ಈ ಮಾರ್ಕೆಟಿಂಗ್ ಅಂತ ಫೀಲ್ಡಲ್ಲಿ ನೀವೇನಾದರೂ ಕೆಲಸ ಮಾಡಬೇಕು ಅಂತಂದರೆ ಆವಾಗ ಈ ಹಣದ ಒಂದು ರೊಟೇಷನ್ ಶುರು ಆಗಿಬಿಡ್ತದೆ, ಡೇ ಒನ್ನಿಂದನೇ ಈ ಟ್ರಾನ್ಸಾಕ್ಷನ್ಗಳು ಶುರು ಆಗಿಬಿಡ್ತದೆ. ಹಾಗಾಗಿ ಅದರಿಂದ ಒಂದು ಧನ ಲಾಭನೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ರೀತಿಯಾಗಿ ಒಂದು ಬಿಸ್ನೆಸ್ ವಿಚಾರಕ್ಕೆ ಬಂದರೆ, ಯಾವೆಲ್ಲ ಬಿಸ್ನೆಸ್ ಮಾಡಿದರೆ ನಿಮಗೆ ಒಂದು ಅನುಕೂಲ ಇದೆ, ಅಥವಾ ಈ ಜೂನ್ ತಿಂಗಳಲ್ಲಿ ಯಾವ್ಯಾವೆಲ್ಲ ಬಿಸ್ನೆಸ್ ಮಾಡೋರಿಗೆ ಒಂದು ಯಥೇಚ್ಛವಾದಂಥ ಒಂದು ಧನ ಲಾಭ ಆಗ್ಬೋದು ಅಂತಂದರೆ, ಒಂದು ಆಲ್ಕೋಹಾಲ್ ಬಿಸ್ನೆಸ್ ಮಾಡೋರು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಟ್ಕೊಂಡಿದ್ದವರು, ಅಥವಾ ಈ MRP ಅಂತ ಸ್ಟೋರ್ಗಳನ್ನು ಇಟ್ಕೊಂಡಿದ್ದವರು, ಪೆಟ್ರೋಲ್ ಬಂಕ್ ಇಟ್ಕೊಂಡಿದ್ದವರು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಕೆಮಿಕಲ್ ಸಪ್ಲೈಯರ್ಸು, ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟರ್ಸು, ಮತ್ತು ನಿಮಗೆ ಈ ಸ್ಕ್ರ್ಯಾಪ್ ಗುಜರಿ ವ್ಯಾಪಾರಿಗಳು ಯಾರೆಲ್ಲ ಇದ್ದಾರೆ, ಈ ಕಬ್ಬಿಣದ ವ್ಯಾಪಾರಿ, ಕಬ್ಬಿಣದ ಗುಜರಿ ಏನು ದೊಡ್ಡ ಮಟ್ಟದಲ್ಲಿ ಮಾಡುವಂಥವ್ರು, ಚಿಕ್ಕ ಮಟ್ಟದಲ್ಲಿ ಮಾಡುವಂಥವ್ರು, ಅವರಿಗೂ ಕೂಡ ಅತಿ ಸೂಕ್ತವಾದಂಥ ತಿಂಗಳು ಅಂತಂದರೆ ಈ ಜೂನ್ ತಿಂಗಳಾಗಿರ್ತದೆ. ನಿಮಗೆ ಒಂದು ಲಾಭನೂ ಅದೇ ಪ್ರಮಾಣದಲ್ಲಿ ಬರ್ತದೆ, ನಿಮ್ಮ ವ್ಯಾಪಾರ ವಹಿವಾಟುಗಳು ಕೂಡ ಅದೇ ರೀತಿಯಾಗಿ ಕೈ ಹಿಡಿಯುವಂಥದ್ದು. ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹವು ತೃತೀಯದಲ್ಲಿರುವುದರಿಂದ ಹಳೆಯ ಮತ್ತು ಹೊಸ ಸಂಬಂಧಗಳು ಚಿಗುರುವಂಥದ್ದು. ಎಷ್ಟೋ ಹಳೆಯ ಸಂಬಂಧಿಕರೆಲ್ಲ ಏನೋ ಒಂದು ಮನಸ್ತಾಪದಿಂದ ದೂರ ಆಗಿದ್ದವರು, ಅಥವಾ ಯಾವುದೋ ಒಂದು ಸಣ್ಣ ಆಸ್ತಿಯ ವಿಚಾರಕ್ಕೆ ಸ್ವಲ್ಪ ನಿಮಗೆ ಅವರಿಗೆ ಜಗಳ ಆಗಿ ನಿಮ್ಮಿಬ್ಬರ ಸಂಬಂಧ ಅಳಸೋಗಿರುವಂಥವ್ರು, ಅಥವಾ ಬೇರೆ ಯಾವುದೋ ಒಂದು ಹೊಸ ಸಂಬಂಧಗಳು ಹುಟ್ಕೊಳ್ಳುವಂಥದ್ದು ಈ ಜೂನ್ ತಿಂಗಳಲ್ಲಿ ಆಗುವಂಥದ್ದು. ಯಾವಾಗ? ಈ ಜೂನ್ ತಿಂಗಳ 16ರ ನಂತರದಲ್ಲಿ. ಎಷ್ಟೇ ಒಳ್ಳೆಯ ಸ್ನೇಹಿತರಾಗಿರಲಿ ಅಥವಾ ಎಷ್ಟೇ ಒಳ್ಳೆಯ ಸಂಬಂಧಗಳಾಗಿರಲಿ, ಈ ಹಳೆಯ ನಮ್ಮ ಸಂಬಂಧಿಗಳು ಅಂತಂದರೆ ಯಾವುದೋ ಒಂದು ಜಗಳದಿಂದ ನೀವು ನಿಮ್ಮಿಂದ ದೂರ ಆದವರು. ಕೈಗೆ ದುಡ್ಡು ಬಂದ ಮೇಲೆ ಎಲ್ಲ ಸಂಬಂಧಿಕರು ಹತ್ತಿರ ಆಗೋದು ಅದು ಕಾಮನ್ ಥಿಂಗ್ಸ್ ಅಲ್ವಾ? ಹಾಗಾಗಿ ಯಾರೇ ಅವರು ಬಂದರೂ ಕೂಡ ನೀವು ಅವರನ್ನು ಸ್ವಲ್ಪ ಮಾತಾಡಿಸ್ಬೇಕಾದ್ರೇ ಅವರನ್ನು ತೂಗಿ ಅಳತೆ ಮಾಡಿ ಆ ಸಂಬಂಧ ಮುನ್ನಡೆಸ್ಕೊಂಡು ಹೋಗುವಂಥದ್ದು ಒಳ್ಳೆಯದು. ಹೊಸ ಸಂಬಂಧಗಳು ನಿಮಗೆ ಹೊಸದಾಗಿ ಉಟ್ಕೊಳ್ಳುವಂಥದ್ದು, ಅದ್ರ ಬಗ್ಗೆ ನೀವು ಕೂಲಂಕುಷವಾಗಿ ನೋಡಿ ಈ ಸಂಬಂಧನ ಬೆಳೆಸ್ಕೊಳ್ಳಿ.
ಅದೇ ರೀತಿಯಾಗಿ ನೀವು ಇಷ್ಟು ದಿನ ಈ ಸಾಡೆ ಸಾತಿ ಸಂದರ್ಭದಲ್ಲಾಗಿರಲಿ, ಸಾಡೆ ಸಾತಿ ದಾಟಿ ಒಂದೆರಡು ತಿಂಗಳಾಯ್ತು ಈಗ, ಆದರೂ ಕೂಡ ಒಂದು ಏಳಿಗೆ ಹೇಳುವಂಥದ್ದು ಬಂದಿರಲಿಲ್ಲ. ಕೈಯಲ್ಲಿ ಒಂದು ದುಡ್ಡು ಹೇಳುವಂಥದ್ದು ಓಡಾಡಿರಲಿಲ್ಲ. ಕೈಯಲ್ಲಿ ದುಡ್ಡು ಓಡಾಡಿಲ್ಲ ಅಂತಂದರೆ ಮನುಷ್ಯ ಆದವನಿಗೆ ಎಷ್ಟು ಬೆಲೆ, ಎಷ್ಟು ಗೌರವ ಇದೆ ಅಂದ್ಕೊಂಡು ನಿಮಗೆ ಗೊತ್ತು. ಇವತ್ತು ಒಬ್ಬನ ಬೈಕಲ್ಲಿ ಹೋಗಿ ಒಂದು ಸಮಾರಂಭಕ್ಕೆ ಹೋಗಬೇಕಾದ್ರೆ ಅವನಿಗೆ ಕೊಡೋ ಬೆಲೆನೇ ಬೇರೆ ಇರ್ತದೆ, ಒಂದು ಕಾರಲ್ಲಿ ಹೋಗಿ ಇಳ್ದವನಿಗೆ ಕೊಡುವಂಥ ಬೆಲೆನೇ ಬೇರೆ ಇರ್ತದೆ. ಈ ಸಮಾಜ ಯಾವತ್ತಿದ್ರೂ ಕೂಡ ಒಂದು ಆಸ್ತಿ ಅಂತಸ್ತಿನ ಮೇಲೆ ನಮ್ಮ ನಮ್ಮ ಗುಣಮಟ್ಟವನ್ನು ತೂಕ ಹಾಕುವವರಿದ್ದಾರೆ ತುಂಬ ಜನ. ಅಂಥದ್ರಲ್ಲಿ ಸಮಾಜದಲ್ಲಿ ನಿಮಗೆ ಒಂದು ಗೌರವ ಜಾಸ್ತಿ ಆಗುವಂಥದ್ದು, ಕೀರ್ತಿ ಜಾಸ್ತಿ ಆಗುವಂಥದ್ದು, ನಿಮ್ಮ ಮಾತಿಗೆ ಒಂದು ಮನ್ನಣೆ ಬರುವಂಥದ್ದು ಈ ಮಕರ ರಾಶಿಯವರಿಗೆ ಈ ಜೂನ್ 16ನೇ ತಾರೀಕಿಂದ ಶುರುವಾಗುವಂಥದ್ದು. ಸಾಮಾಜಿಕ ಕೆಲಸಗಳಲ್ಲಿ ಆಸಕ್ತಿ. ಮೊದಲೇ ಮಕರ ರಾಶಿಯವರು ತುಂಬ ಸೋಷಿಯಲ್ ವ್ಯಕ್ತಿಗಳು. ನಾಲ್ಕು ಜನರಿಗೆ ಒಳ್ಳೇದು ಮಾಡೋದು, ದಾನ ಮಾಡೋದು, ಧರ್ಮ ಮಾಡೋದು. ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂತಂದ್ರೂ ಕೂಡ ನಿಮ್ಮ ಮನಸ್ಸಲ್ಲೂ ಮನಸ್ಸು ಹೇಳ್ತಾ ಇರ್ತದೆ, ನಾನು ಅವನಿಗೆ ಏನಾದರೂ ಹೆಲ್ಪ್ ಮಾಡ್ಬೋದಿತ್ತಲ್ವ, ಅಥವಾ ನಾನು ಅವನಿಗೆ ಏನಾದರೂ ಒಂದು ದಾನ ಮಾಡ್ಬೋದಿತ್ತಲ್ವ ಹೇಳುವಂಥದ್ದು ನಿಮ್ಮ ಮನಸ್ಸು ಯಾವತ್ತೂ ಕೂಗಿ ಕೂಗಿ ಹೇಳ್ತಾನೆ ಇರ್ತದೆ. ಬಟ್ ನಿಮ್ಮ ಕೈಯಲ್ಲಿ ದುಡ್ಡಿರುತ್ತಿರಲಿಲ್ಲ. ದುಡ್ಡಿಲ್ಲ ಅಂತಂದ್ರೂ ನಿಮ್ಮ ಒಂದು ಒಳ ಮನಸ್ಸು ಈ ಮಾತು ಹೇಳ್ತಾನೆ ಇತ್ತು. ಆದರೆ ಈಗ ಬರುವಂಥ ಮುಂದಿನ ದಿನಗಳಲ್ಲಿ ನಿಮಗೆ ಈ ದಾನ ಮಾಡುವಂಥ ಒಂದು ಯೋಗ್ಯತೆ, ಒಂದು ಧನ ಎಲ್ಲವೂ ನಿಮ್ಮಲ್ಲಿ ಇರ್ತದೆ. ಅಂತಹ ಒಂದು ಕಾರ್ಯಗಳನ್ನು ಕೂಡ ತಾವು ಮಾಡ್ತೀರ. ಚತುರ್ಥ ಭಾವದಲ್ಲಿ ಶುಕ್ರಗ್ರಹ ಯಾವತ್ತಿದ್ರೂ ಕೂಡ ಒಂದು ಚತುರ್ಥ ಭಾವದಲ್ಲಿ ಇದ್ದಾಗ ನಿಮಗೆ ಏನೆಲ್ಲ ಶುಭ ಕಾರ್ಯಗಳಾಗ್ತದೆ ಅಂತಂದರೆ, ಒಂದು ಕೆಲವೊಂದಿಷ್ಟು ಸಂತೋಷದ ಸುದ್ದಿಗಳು ನೀವು ಕೇಳ್ಪಡ್ತೀರಾ. ಯಾವುದೋ ನಿಮ್ಮ ಮಕ್ಕಳಿಂದ ಆಗಿರ್ಬೋದು, ನಿಮ್ಮ ದೈವದಿಂದ ಆಗಿರ್ಬೋದು, ಅಥವಾ ನಿಮ್ಮ ತಂದೆ ತಾಯಿಯಿಂದ ಆಗಿರ್ಬೋದು, ಅಥವಾ ಯಾರೇ ಒಂದು ಸಂಬಂಧಿಕರಿಂದ ಒಂದು ಸಂತೋಷದ ಸುದ್ದಿ, ಅದು ನಿಮಗೆ ಸಂಬಂಧಪಟ್ಟಿರುವಂಥದ್ದು. ಅದು ಬಿಟ್ಟು ಕುಟುಂಬದಲ್ಲಿ ಒಂದು ನೆಮ್ಮದಿ, ಒಂದು ಸಂತೋಷದ ವಾತಾವರಣ, ಅದೇ ರೀತಿಯಾಗಿ ಒಂದು ಕುಟುಂಬದಲ್ಲಿ ಒಂದು ಶುಭ ಕಾರ್ಯ ಆಗುವಂಥದ್ದು. ಯಾರೋ ನಿಮ್ಮ ಮಕ್ಕಳದ್ದು ಮದುವೆ ಆಗ್ಬೋದು, ಅಥವಾ ನಿಮ್ಮ ಗೃಹ ಪ್ರವೇಶನೇ ಆಗ್ಬೋದು, ಅಥವಾ ಯಾವುದೋ ಒಂದು ವೆಹಿಕಲ್ ತೊಗೋಬೋದು ನೀವು. ಇಂಥ ಒಂದು ಶುಭ ಸುದ್ದಿಗಳು, ಶುಭ ಕಾರ್ಯಗಳು ನಡೆಯುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಒಂದು ಸಂತಾನದ ವಿಚಾರಕ್ಕೆ ಬಂದರೆ, ಯಾರಿಗೆಲ್ಲ ಈ ಸಂತಾನ ಭಾಗ್ಯಕ್ಕಾಗಿ ಕಾಯ್ತಾ ಇದ್ದವರು ಅಥವಾ ಅದಕ್ಕೆ ಅಂತ ನೀವು ಪ್ರಯತ್ನ ಮಾಡ್ತಾ ಇದ್ದವರಿಗೆ ಒಂದು ಸಂತಾನದ ಭಾಗ್ಯ ಈ ಜೂನ್ 16ನೇ ತಾರೀಕಿನ ನಂತರ ಖಂಡಿತವಾಗಲೂ ನೆರವೇರುವಂಥದ್ದು. ಬುಧಾದಿತ್ಯ ಯೋಗ. ಬುಧಾದಿತ್ಯ ಯೋಗ ಇದು ವಿಶೇಷವಾಗಿ ವಿದ್ಯಾರ್ಥಿಗಳ ಮೇಲೆ ಒಂದು ಪ್ರಭಾವ ಬೀರುವಂಥದ್ದು. ಯಾರೆಲ್ಲ ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ಮೆನ್ ಇದ್ದಾರೆ, ಒಂದು ಸ್ಕೂಲು ಕಾಲೇಜ್ ಮಟ್ಟದಲ್ಲಿ ಆಡ್ತಾ ಇರೋರು, ಅಥವಾ ನಮ್ಮ ರಾಜ್ಯಕ್ಕಾಗಿ ಆಡ್ತಾ ಇದ್ದವರು, ನಮ್ಮ ದೇಶಕ್ಕಾಗಿ ಆಡ್ತಾ ಇದ್ದವರು, ಅವರಿಗೆಲ್ಲ ಒಂದು ಮೆಡಲ್ಲು, ಒಂದು ಪದಕವನ್ನು ಗೆಲ್ಲುವಂತಹ ಭಾಗ್ಯ ಖಂಡಿತವಾಗಲೂ ಇದೆ. ನೀವು ಗೆದ್ದೇ ಗೆಲ್ತೀರಾ ಹೇಳುವಂಥ ಭರವಸೆನೇ ಇದು. ಯಾಕೆಂತಂದರೆ ಮಕರ ರಾಶಿಯವರು ಒಂದು ಸಾರಿ ಇಟ್ಟಂತಹ ಹೆಜ್ಜೆ ಮತ್ತು ಹಿಂದೆ ಇಡುವಂತಹ ಪ್ರಮೇಯ ಬರೋದು ಕಮ್ಮಿ. ಅವರು ಇಡೋದೂ ಇಲ್ಲ. ಅದೆಷ್ಟೇ ಕಷ್ಟ ಆದರೂ ನಾನು ನುಗ್ಗಿ ಮಾಡ್ತೀನಿ ಹೇಳುವಂಥ ಮನೋಧೈರ್ಯ ಉಳ್ಳವರೇ ಈ ಮಕರ ರಾಶಿಯವರಾಗಿರ್ತೀರಿ. ಅದು ಯಾರೇ ಆಗಿರಲಿ, ವಿದ್ಯಾರ್ಥಿಗಳು ಅಂತಲ್ಲ, ಬಿಸ್ನೆಸ್ ಮ್ಯಾನ್ಗಳು ಅಂತಲ್ಲ, ಉದ್ಯೋಗಿಗಳು ಅಂತಲ್ಲ, ಅಥವಾ ಒಂದು ಗಂಡಾಗಿರಲಿ ಹೆಣ್ಣಾಗಿರಲಿ, ಪ್ರತಿಯೊಬ್ಬರ ಮನೋಭಾವನೆ ಕೂಡ ಒಂದೇ ರೀತಿ ಇರ್ತದೆ. ಖಂಡಿತವಾಗಲೂ ನಿಮಗೆ ಯಶಸ್ಸು ಯಶಸ್ವಿ ಎರಡೂ ಸಿಗ್ತದೆ. ತುಂಬ ವರ್ಷಗಳಿಂದ ಕೆಲಸ ಮಾಡ್ತಿದ್ದವರಿಗೆ ಪ್ರಮೋಷನ್ ಆಗಲಿಲ್ಲ ಸರ್, ನಾನು ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋದು, ನಾನು ಪ್ರೈವೇಟಲ್ಲಿ ಕೆಲಸ ಮಾಡ್ತಿರೋರು ಅಂದ್ಕೊಂಡು ನಾನು ಕಾಮೆಂಟಲ್ಲಿ ತುಂಬ ನೋಡಿದ್ದೀನಿ. ಆದರೆ ಈಗ ನಿಮಗೆ ಒಂದು ಪ್ರಮೋಷನ್ ಆಗುವಂಥ ಭಾಗ್ಯಗಳಿದೆ. ಈ ಉದ್ಯೋಗ ನಿಮಿತ್ತ ಕೆಲವೊಬ್ರದ್ದು ಒಂದು ಕೋರ್ಟ್ ಕೇಸ್ ನಡೀತಾ ಇರುವಂಥದ್ದು, ಅದರಲ್ಲೂ ಕೂಡ ಒಂದು ಪ್ರಮೋಷನ್ ಸಂಬಂಧ ಒಂದು ಕೋರ್ಟ್ ಕೇಸ್ ನಡೀತಾ ಇರ್ತದೆ, ಅಥವಾ ಯಾವುದೋ ನಿಮ್ಮ ಸ್ಯಾಲ್ರಿ ಸಂಬಂಧ ಒಂದು ಕೋರ್ಟ್ ಕೇಸ್ ನಡೀತಾ ಇರ್ತದೆ. ಅದೆಲ್ಲ ಸೆಟ್ಲ್ಮೆಂಟ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಪ್ರವಾಸ ಭಾಗ್ಯ ನಿಮ್ಮ ಒಂದು ರಾಶಿಯಲ್ಲೇ ಈ ಜೂನ್ ತಿಂಗಳಲ್ಲಿ ಇರುವಂಥದ್ದು. ಅದರಲ್ಲೂ ಕೂಡ ಈ ಮಾನ್ಸೂನ್ ಸೀಸನ್ ಇದೆ, ತುಂಬ ಚೆನ್ನಾಗಿದೆ ಮಳೆಗಾಲ. ಈ ಕರಾವಳಿಯ ಭಾಗದಲ್ಲಿ ನೀವು ಪ್ರವಾಸಕ್ಕೆ ಬಂದರೆ ತುಂಬ ಒಂದು ಒಳ್ಳೊಳ್ಳೆ ಪ್ಲೇಸ್ಗಳನ್ನು ನೋಡ್ಬೋದು. ಆದರೆ ನೀವು ಮೈಯೆಲ್ಲ ಕಣ್ಣಾಗಿ ಪ್ರವಾಸ ಕೈಗೊಳ್ಳಿ. ಯಾಕಂದರೆ ಒಂದು ಮಳೆ, ಇನ್ನೊಂದು ನಿಮ್ಮ ರಾಶಿಯಲ್ಲಿ ರಾಹು, ಅದನ್ನೆಲ್ಲ ನೆನ್ಪಿಟ್ಕೊಂಡ್ಬಿಟ್ಟು ನೀವು ಪ್ರವಾಸ ಕೈಗೊಳ್ಳಿ. ಆ ಪ್ರವಾಸದ ಭಾಗ್ಯ ಅಂತೂ ಖಂಡಿತವಾಗ್ಲೂ ಇದೆ. ಆದರೆ ನಿಮ್ಮ ನಿಮ್ಮ ಕಾಳಜಿ ನಿಮ್ಮ ಹತ್ರ ಇರಬೇಕು. ನಿಮ್ಮ ಏಳಿಗೆಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವಂಥವ್ರು ಜಾಸ್ತಿ ಆಗಬಹುದು ಖಂಡಿತವಾಗ್ಲೂ. ಯಾಕಂತಂದರೆ ಈಗ ಬರುವಂಥದ್ದು ಮಕರ ರಾಶಿಯ ಏಳಿಗೆಯ ಸಮಯ ಇದು. ಈ 16ನೇ ತಾರೀಕಿನ ನಂತರ ಸ್ಟೆಪ್ ಬೈ ಸ್ಟೆಪ್ ನಿಮ್ಮದು ಒಂದು ಸಾಡೆ ಸಾತಿ ಕಳೆದಿದ್ದು ಎರಡನೇ ದಿನಕ್ಕೇ ನೀವು ಕೋಟ್ಯಾಧಿಪತಿಗಳಾಗ್ತೀರಿ, ಲಕ್ಷಾಧಿಪತಿಗಳಾಗ್ತೀರಿ ಅಂದ್ಕೊಂಡು ತಿಳ್ಕೊಂಡಿದ್ರೆ ಅದು ಸುಳ್ಳಾಗ್ತದೆ. ಯಾವಾಗಲೂ ಕೂಡ ಶನಿ ಹೇಳುವಂಥದ್ದು ಒಂದು ಮಂದಗ್ರಹ, ಅದು ನಿಮಗೆ ಎಫೆಕ್ಟ್ ಕೊಡೋದಕ್ಕೂ ಕೂಡ ಲೇಟ್ ಆಗಿತ್ತು ಸಾಡೆ ಸಾತಿದ್ದು, ಅದು ಎಂಡಿಂಗ್ ಸೀಸನಲ್ಲಿ ಬಂದಿರುವಂಥದ್ದು. ಈಗ ಒಳ್ಳೇದು ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಹೋಗ್ತದೆ ಒಳ್ಳೇದಾಗಲಿಕ್ಕೂ ಕೂಡ. ಅದೇ ರೀತಿಯಾದಂಥ ಒಂದು ಸ್ಲೋ ಮೂಮೆಂಟಲ್ಲೇ ನಿಮ್ಗೆ ಒಳ್ಳೇದಾಗ್ತಾ ಹೋಗ್ತದೆ. ಆದರೆ ಇವಾಗ ಎರಡೆರಡೂವರೆ ತಿಂಗಳು ಆಯ್ತಲ್ವಾ, ಈಗ ಆಗುವಂಥದ್ದು ನೇರವಾಗಿ ನಿಮಗೆ ಒಳ್ಳೆಯದಕ್ಕೆ ಬರ್ತದೆ. ಆ ಒಳ್ಳೇದಾದಾಗ ಏನಾಗ್ತದೆ ಕೇಳಿದ್ರೆ, ಈ ಸಮಾಜ ಆಗಿರಲಿ, ನಿಮ್ಮ ದಾಯವಾದಿಗಳಾಗಿರಲಿ, ಅಥವಾ ನಿಮ್ಮ ಕುಟುಂಬದವರೇ ಆಗಿರಲಿ, ಅದೇನಾಗ್ತದೆ ಕೇಳಿದ್ರೆ ನಿಮ್ಮ ಏಳಿಗೆ ನೋಡಿಬಿಟ್ಟು ಏನು ಸಡನ್ನಾಗಿ ಹಿಂಗಾಗ್ಬಿಟ್ಟ ಇವನು, ಈ ಥರ ಕಾರ್ ತೊಗೊಂಬಿಟ್ನಲ್ಲ, ಈ ಥರ ಸೈಟ್ ತೊಗೊಂಬಿಟ್ನಲ್ಲ ಹೇಳುವಂಥದ್ದು ಖಂಡಿತವಾಗಲೂ ಎಲ್ಲರ ಕಣ್ಣಿಗೆ ಗುರಿಯಾಗ್ತೀರ ನೀವು. ಹಾಗಾಗಿ ಹೊಟ್ಟೆ ಕಿಚ್ಚು ಪಡುವಂಥವ್ರು ಜಾಸ್ತಿ ಆಗಬಹುದು. ಯಾರೆಲ್ಲ ಈ ಮಾರ್ಕೆಟಿಂಗಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಅಂದರೆ ಮಾತಿಗೆ ಸಂಬಂಧಪಟ್ಟು ಯಾರೆಲ್ಲ ವರ್ಕ್ ಮಾಡ್ತಾರೆ, ಆ್ಯಂಕರಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ನ್ಯೂಸ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿರೋರಾಗಿರ್ಬೋದು, ಲಾಯರ್ಗಳಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಮೋಟಿವೇಶನಲ್ ಭಾಷಣ ಮಾಡುವಂಥವ್ರು ಇರ್ಬೋದು, ಅವರಿಗೆಲ್ಲ ಅತ್ಯುತ್ತಮವಾಗಿದೆ ಜೂನ್ ತಿಂಗಳಿಂದ. ತುಂಬ ಚೆನ್ನಾಗಿದೆ. ಖಂಡಿತವಾಗಲೂ ನೀವು ಇನ್ನಷ್ಟು ನಿಮ್ಮ ಕರ್ಮದ ಮೇಲೆ ಪರಿಶ್ರಮ ಹಾಕಿ, ನಿಮ್ಮ ಕಾರ್ಯದ ಮೇಲೆ ಪರಿಶ್ರಮ ಹಾಕಿ ಯಶಸ್ಸು ಹೇಳುವಂಥದ್ದು ಖಂಡಿತವಾಗಲೂ ಸಿಗ್ತದೆ. ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಗಂಡ ಹೆಂಡತಿಯಲ್ಲಿ ಒಂದು ಸ್ವಲ್ಪ ಮಾತಿನ ಜಿದ್ದಾಜಿದ್ದಿ ಆಗ್ಬೋದು ಆವಾಗವಾಗ. ಒಂದು ಸ್ವಲ್ಪ ನಾನು ಹೆಚ್ಚ ನೀನು ಹೆಚ್ಚ ಹೇಳುವಂಥದ್ದು ಒಂದೊಂದು ಕ್ಲ್ಯಾಶಸ್ ಇರ್ತದೆ. ಅಥವಾ ಕೆಲವೊಂದು ಸಾರಿ ನಿಮ್ಮ ಕೆಲಸದ ನಿಮಿತ್ತ ನೀವು ತುಂಬ ಬಿಜಿ ಇರ್ತೀರಿ, ಅಂಥ ಟೈಮಲ್ಲಿ ನನಗೆ ಯಾಕೆ ನೀನು ಟೈಮ್ ಕೊಟ್ಟಿಲ್ಲ ಅಂತ ಹೆಂಡತಿ ಕೇಳ್ಬೋದು, ಅಥವಾ ಹೆಂಡತಿ ಆದವರು ಒಂದು ಜಾಬಲ್ಲಿದ್ದರೆ ಗಂಡ ಕೇಳ್ಬೋದು. ಅಂತ ಒಂದು ಸಣ್ಣ ಪುಟ್ಟ ಜಗಳಗಳಾಗುವಂಥ ಸಾಧ್ಯತೆಗಳಿದೆ. ಅದು ನೀವು ನಿಮ್ಮ ಮಾತಿನ ಮೂಲಕನೇ ಅದನ್ನು ಬಗೆಹರಿಸ್ಕೊಳ್ಳಿ. ಯಾವತ್ತಿದ್ರೂ ಕೂಡ ಅದನ್ನು ಉದ್ದ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ಮಕರ ರಾಶಿಯವರು ಯಾವ ಥರ ಅಂತಂದರೆ, ಎದುರಿಗಿರುವಂಥ ಯಾವುದೇ ವ್ಯಕ್ತಿ ಆದರೂ ಕೂಡ ಏನೇ ಒಂದು ಮಾತಾಡಿದರೂ ಕೂಡ ತಕ್ಷಣ ಅವರು ಉತ್ತರ ಕೊಡೋದಿಲ್ಲ. ತಕ್ಷಣ ಉತ್ತರ ಕೊಟ್ಟರು ತಾತ್ಕಾಲಿಕವಾಗಿರ್ತದೆ. ಆದರೆ ಅವ್ರ ಮನಸ್ಸಲ್ಲಿ ಒಂದು ರಿವೆಂಜು ಹೇಳುವಂಥದ್ದು ಕೂತ್ಕೊಳ್ತು ಅಂತಂದರೆ ಅದು ಎಷ್ಟೇ ವರ್ಷ ಹೋದರೂ ಕೂಡ ಆವಾಗವಾಗ ಮಾತಾಡಬೇಕಾದ್ರೆ ಆ ಸೆಂಟೆನ್ಸು, ಆ ಮೂಮೆಂಟು, ಆ ಸಿಚುವೇಶನನ್ನು ನೆನಪು ಮಾಡಿಕೊಂಡೇ ಅವ್ರು ಮಾತಾಡುವಂಥದ್ದು ಇರ್ತದೆ. ಅವರು ಯಾವ ಥರ ಅಂತಂದರೆ ಒಂದು ಕಿಂಗ್ ಕೋಬ್ರಾ ಥರ ಸೈಲೆಂಟಾಗಿ ಇದ್ಬಿಟ್ಟು ಹೆಡೆ ಎತ್ಬಿಟ್ಟು ಆಮೇಲೆ ಬುಸ್ ಅಂತ ಹೇಳುವಂಥದ್ದು ಗುಣಧರ್ಮ ಕೂಡ ತುಂಬ ಜನರಲ್ಲಿ ಇರ್ತದೆ. ಹಾಗಾಗಿ ಈ ಮಕರ ರಾಶಿಯವರಲ್ಲಿ ವೈಮನಸ್ಸು ಬೇಡ, ದ್ವೇಷ ಬೇಡ. ನಮಗೆ ನೋಡಲಿಕ್ಕೆ ಏನರ್ಥ ಆಗ್ತದೆ ಕೇಳಿದರೆ, ಮಕರ ರಾಶಿಯವರು ಸೈಲೆಂಟು, ಅವ್ರು ಏನು ಮಾಡುವಂಥವ್ರಲ್ಲ, ಬಿಟ್ಬಿಟ್ಟಿದ್ದಾರೆ ಹೇಳ್ಕೊಂಡು ಬಿಡೋದಿಲ್ಲ ಅವರು. ಅವರು ಸಮಯ ಸಂದರ್ಭ ನೋಡಿ ಹೊಂಚು ಸಂಚು ಹಾಕಿ ಎರಡನ್ನೂ ಹಾಕಿಬಿಟ್ಟು ನಿಮಗೆ ಎಲ್ಲೆಲ್ಲಿ ಯಾವ ಮಾತಿನ ಚಾಟಿ ಬೀಸಬೇಕೋ ಅಲ್ಲೇ ಬೀಸ್ತಾರೆ. ಹಾಗಾಗಿ ಮಕರ ರಾಶಿಯವರ ಹತ್ರ ಜಗಳ ಹೇಳುವಂಥದ್ದು ಬೇಡ. ಅದು ಬೇರೆ ಒಂದು ವ್ಯಕ್ತಿನೇ ಆಗಿರಲಿ, ನಿಮ್ಮ ಸ್ನೇಹಿತರೇ ಆಗಿರಲಿ, ಗಂಡನೇ ಆಗಿರಲಿ, ಅಥವಾ ಹೆಂಡ್ತಿನೇ ಆಗಿರಲಿ, ಮಕ್ಕಳೇ ಆಗಿರಲಿ, ಅವರು ಎಷ್ಟು ಒಳ್ಳೆಯವರೋ ಅಷ್ಟೇ ಕೆಟ್ಟವರಿದ್ದಾರೆ. ಕೆಟ್ಟವರು ಅಂತಂದರೆ ಬೇರೆ ವಿಚಾರದಲ್ಲಲ್ಲ, ಅವರಿಗೆ ಏನಾದರೂ ಅವಮಾನ ಆಯಿತು ಅಂತಂದರೆ ಅವರು ತಮ್ಮ ನಿಜ ಬಣ್ಣವನ್ನು ಸಮ್ ಟೈಮ್ ಅವರು ತೋರಿಸ್ಬಿಡ್ತಾರೆ. ಹಾಗಾಗಿ ಅವ್ರ ಹತ್ರ ಜಗಳ ಬೇಡ. ಈ ಯಾರೆಲ್ಲ ಬಿಸ್ನೆಸ್ ಮಾಡುವವರು, ಯಾರೆಲ್ಲ ಕಂಪ್ನಿ ಫ್ಯಾಕ್ಟ್ರಿಗಳನ್ನು ನಡೆಸ್ತಾ ಇರುವವರು, ಅದು ಸೆಂಟ್ರಿಂಗ್ ಆದರೂ ಬಂತು, ಒಂದು ಸಣ್ಣ ಪ್ರಮಾಣದ ಫ್ಯಾಕ್ಟ್ರಿ ಆದರೂ ಬಂತು, ದೊಡ್ಡ ಪ್ರಮಾಣದಾದರೂ ಬಂತು, ನಿಮ್ಮ ಕೆಲಸಗಾರರು ನಿಮಗೆ ಕೆಲವೊಂದು ಟೈಮಲ್ಲಿ ಅರ್ಜೆಂಟ್ ಮೂಮೆಂಟಲ್ಲಿ ಕೈ ಕೊಡುವಂಥ ಸಾಧ್ಯತೆಗಳಿರ್ತದೆ. ಆವಾಗ ನೀವೇ ಖುದ್ದಾಗಿ ಮಾಡುವಂಥ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ನೀವು ಯಾರಿಗೆಲ್ಲ ಕೆಲಸಗಾರರಿಗೆ ಇಟ್ಕೊಂಡಿದ್ರಿ ಅವರಿಗೆಲ್ಲ ಮೊದಲಿನಿಂದನೇ ಅವರಿಗೆ ರಜೆದು ಒಂದು ನೀವು ಕೊಡುವಂಥ ಒಂದು ಲೀವ್ ಅಂತ ಇರ್ತದೆ. ಕೆಲವರು ಊರಿಗೆ ಹೋಗಬೇಕಾಗ್ತದೆ, ಅದೆಲ್ಲ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡು ಕೊಡಿ. ಇಲ್ಲ ಅಂತಂದರೆ ನಿಮಗೆ ತುಂಬ ಎಮರ್ಜೆನ್ಸಿ ಇದ್ದಾಗ ನಿಮಗೆ ಬೇಕಾದಂಥ ಒಂದು ಇಂಪಾರ್ಟೆಂಟ್ ಎಂಪ್ಲಾಯಿನೇ ಕೈ ಕೊಡುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಯಾರೆಲ್ಲ ಒಂದು ಕೆಲಸಗಾರರಿಗೆ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇರೋರು ಸ್ವಲ್ಪ ಹುಷಾರಾಗಿ ಇದನ್ನು ಹ್ಯಾಂಡಲ್ ಮಾಡಿ ಇದೆ. ಹಾಗಾಗಿ ಈ 15 ದಿನ ಏನಿದೆ, ಸಿಕ್ಕ ಸಮಯ ಸಿಕ್ಕ ಅವಕಾಶ ಚಾಚು ತಪ್ಪದೆ ಕೂದಲೆಳೆಯಷ್ಟನ್ನು ಕೂಡ ತಪ್ಪಿಸ್ಕೊಳ್ಳದೇನೆ ಅದನ್ನು ಸದುಪಯೋಗ ಪಡಿಸ್ಕೊಂಡು ಜೀವನದಲ್ಲಿ ಮುನ್ನುಗ್ಗಿ. ಇಷ್ಟು ದಿನ ಆಗಿದ್ದು ಆಗೋಯ್ತು, ಅದರ ಬಗ್ಗೆ ಕೊರಗು ಬೇಡ. ಮುಂದೆ ಬರುವಂತಹ ಒಂದು ವಿಶಾಲವಾದಂಥ ಒಂದು ಸಮೃದ್ಧಿಯಿಂದ ಕೂಡಿರುವಂಥ ಭವಿಷ್ಯವನ್ನು ಕಟ್ಟಿಕೊಂಡು ಮುನ್ನಡೆಯಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.